ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಈ ವಿಡಿಯೋದಲ್ಲಿ ಪುಸ್ತಕ ವಿಮರ್ಶೆ ನೋಡೋಣ. ಹಿಂದಿನ ಪುಸ್ತಕದ ಹೆಸರು ಧರ್ಮವೀರ ಗುರು ಗೋವಿಂದ ಸಿಂಹ. ಈ ಪುಸ್ತಕವನ್ನು ಬರೆದವರು T Vishwanatha Rao. Kannada ಭಾಷೆಯಲ್ಲಿರುವ ಈ ಪುಸ್ತಕವು ಮುದ್ರಣ ಆಗಿರುವುದು ರಾಷ್ಟ್ರೋತ್ಥಾನ ಸಾಹಿತ್ಯ, ಬೆಂಗಳೂರು. ಈ ಪುಸ್ತಕದ ಮೊದಲ ಮುದ್ರಣ ಸಾವಿರದ ಒಂಬೈನೂರ ಎಂಬತ್ತೆರಡು, ಮರುಮುದ್ರಣ ಎರಡು ಸಾವಿರದ ಹತ್ತರಲ್ಲಿ. ಈ ಪುಸ್ತಕದ ಬೆಲೆ ಅರವತ್ತು ರೂಪಾಯಿಗಳು. ಈ ಪುಸ್ತಕವು ನೂರ ಇಪ್ಪತ್ತೆಂಟು ಪುಟಗಳನ್ನು ಹೊಂದಿದೆ. ಟಿ ವಿಶ್ವನಾಥ್ ರಾವ್ರವರು ಧರ್ಮವೀರ ಗುರು ಗೋವಿಂದ ಸಿಂಹ ಎಂಬ ಕೃತಿ ಪಂಜಾಬ್ನ ಮಹಾನ್ ಧರ್ಮಯೋಧ, ಸಿಖ್ ಧರ್ಮದ ಹತ್ತನೇ ಗುರು ಶ್ರೀ ಗುರು ಗೋವಿಂದ ಸಿಂಹರ ಜೀವನವನ್ನು, ಅವರ ಧರ್ಮ ವಿಚಾರವನ್ನು ಒಳಗೊಂಡಂತೆ ಅತ್ಯಂತ ವಿಶ್ಲೇಷಣಾತ್ಮಕವಾಗಿ ವಿವರಿಸುತ್ತದೆ. ಪುಸ್ತಕದಲ್ಲಿ ಗುರು ಗೋವಿಂದ ಸಿಂಹರ ಬಾಲ್ಯದಿಂದ ಹಿಡಿದು ಅವರ ಧರ್ಮಕ್ಕಾಗಿ ಮಾಡಿದ ತ್ಯಾಗ, ಧೈರ್ಯ, ರಾಜಕೀಯ ನೈಪುಣ್ಯ ಮತ್ತು ಖಾಲ್ಸಾ ಪಂಥ್ ಸ್ಥಾಪನೆಯಂತಹ ಪ್ರಮುಖ ಘಟನೆಗಳು ಸಜೀವವಾಗಿ ಚಿತ್ರಿತವಾಗಿವೆ. ಅವರ ಜೀವನ ಕೇವಲ ಧರ್ಮ ನಡೆದುದಲ್ಲ, ಸಮಾಜಕ್ಕೆ ಧೈರ್ಯ, ಸ್ವಾಭಿಮಾನ ಮತ್ತು ನ್ಯಾಯದ ಮಾರ್ಗವನ್ನು ತೋರಿಸಿದ್ದು ಹೇಗೆ ಎಂಬುದನ್ನು ಲೇಖಕರು ಸ್ಪಷ್ಟವಾಗಿ ವಿವರಿಸುತ್ತಾರೆ. ಲೇಖಕರಾದ ಟಿ ವಿಶ್ವನಾಥ್ ರಾವ್ ರವರು ಇತಿಹಾಸವನ್ನು ನಿಖರವಾಗಿ ಸಂಗ್ರಹಿಸಿ, ಭಾಷೆಯನ್ನು ಸರಳವಾಗಿ ಮತ್ತು ಪ್ರಭಾವಿಯಾಗಿ ಬಳಸಿದ್ದು ಯಾವುದೇ ವಯೋಮಾನದ ಓದುಗರಿಗೆ ಮನಮುಟ್ಟುವಂತೆ ಮಾಡುತ್ತದೆ. ಗ್ರಂಥದಲ್ಲಿ ಧರ್ಮ, ರಾಜಕೀಯ, ತತ್ವಚಿಂತನೆ ಮತ್ತು ಮೌಲ್ಯ ಪಾಠಗಳನ್ನು ಸಮನ್ವಯಗೊಳಿಸಿರುವುದು ವಿಶೇಷ. ಧರ್ಮವೀರ ಗುರು ಗೋವಿಂದ ಸಿಂಹ ಈ ಪುಸ್ತಕವು ನಾಟಕ ರೂಪದಲ್ಲಿ ಮೂಡಿಬಂದಿದೆ. ಈ ಪುಸ್ತಕವನ್ನು ನೀವು ಓದಿ ಈ ಪುಸ್ತಕದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಈ ಪುಸ್ತಕದ ಬಗ್ಗೆ ಇಷ್ಟು ಮಾಹಿತಿಯನ್ನು ಹೇಳುವುದರ ಮೂಲಕ ಧರ್ಮವೀರ ಗುರು ಗೋವಿಂದ ಸಿಂಹ ಪುಸ್ತಕದ ವಿಮರ್ಶೆಯನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.